ಜಿಲ್ಲಾಧಿಕಾರಿಗಳ ಕಚೇರಿ ಇದು ಕಾಂಗ್ರೆಸ್ನವ್ರದ್ದಲ್ಲ, ಈ ದೇಶದ್ದು.
ಗುಂಡಾ ಕಾಯ್ದೆಯಲ್ಲಿ ಕೇಸನ್ನ ದಾಖಲಿಸಬೇಕು.
ಇಲ್ಲಿ ಜಾತಿ ಜಾತಿಗಳ ಮಧ್ಯೆ ಮತ್ತು ಧರ್ಮಗಳ ಮಧ್ಯೆ ಘರ್ಷಣೆ ಮಾಡಬೇಕು ಅನ್ನೋದೇ ಬಿಜೆಪಿ ಉದ್ದೇಶ.
ಡಿ ಸಿ ಆಫೀಸಿಗೆ ನುಗ್ಗಿ ಅಲ್ಲಿ ಎಲ್ಲ ದಾಂಧಲೆ ಮಾಡಿರೋದು ಇದು ಪ್ರಜಾಪ್ರಭುತ್ವಕ್ಕೆ ಒಂದು ಕಪ್ಪು ಚುಕ್ಕೆ.
ಅದಕ್ಕೆ ತಕ್ಕ ಪಾಠ ಈ ಸಲ ಜನ ಕಲಿಸ್ತಾರಂತೇಳಿ
ದಾಂಧಲೆ ಮಾಡ್ತಕ್ಕಂಥ ಕೆಲಸವನ್ನ ಬಿಜೆಪಿ ಚಿಕ್ಕಮಗಳೂರು ಬಿಜೆಪಿ ಪಕ್ಷ ಮಾಡಿದೆ. ಜಿಲ್ಲಾಧಿಕಾರಿಗಳ ಕಚೇರಿ ಇದು ಕಾಂಗ್ರೆಸ್ನವ್ರದ್ದಲ್ಲ, ಈ ದೇಶದ್ದು, ಈ ಜಿಲ್ಲೆದು, ಈ ರಾಜ್ಯದ್ದು. ಅಲ್ಲಿ ಯಾವ ಪಕ್ಷದವರು ಏನು ಚಟುವಟಿಕೆ ಮಾಡಬೇಕಾದ್ರೂ ಕೂಡ ಅನುಮತಿಯನ್ನು ಪಡೆದೇ ಮಾಡಬೇಕಾಗ್ತದೆ. ಇವರು ದೇವರ ಹೆಸರಿನಲ್ಲಿ ಮಾಡುವಾಗ ಯಾರೂ ತಡೆಯೋದಿಲ್ಲ ಅಂತಕ್ಕಂಥ ಒಂದು ದೌರ್ಜನ್ಯವನ್ನು ಮಾಡಿದರೆ ಇದು ನ್ಯಾಯಯುತವಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೀಗೆ ಎಲ್ಲರೂ ಮಾಡಲಿಕ್ಕೆ ಹೋದರೆ ಅಧಿಕಾರ, ಸರ್ಕಾರ, ಪ್ರಜಾಪ್ರಭುತ್ವ ಎಲ್ಲಿ ಉಳಿತದೆ ಅಂತ ಒಂದು ಸಣ್ಣ ತಿಳುವಳಿಕೆ ಬಿ ಜೆ ಪಿಯ ಜಿಲ್ಲಾ ಅಧ್ಯಕ್ಷರಿಗೆ ಇರಬೇಕಾಗಿತ್ತು. ಅವರು ನೂತನವಾಗಿ ಅಧ್ಯಕ್ಷರಾಗಿದ್ದಾರೆ. ಆದರೆ ರಾಮನ ಹೆಸರಿನಲ್ಲಿ ಅನಾಹುತದ ಕೆಲಸವನ್ನು ಮಾಡದೇ ಇರತಕ್ಕಂಥದ್ದನ್ನು ಮಾಡಬೇಕಾಗಿತ್ತು ಅವರು. ಹಾಗೆ ಮುಂದಿನ ದಿನಗಳಲ್ಲಾರು ಕೂಡ ರಾಮ ಅವ್ರಿಗೆ ಒಳ್ಳೆ ಬುದ್ಧಿಯನ್ನು ಕೊಡಲಿ.
ಇಲ್ಲಿ ಯಾರು ಅದಕ್ಕೆ ಸಂಬಂಧಪಟ್ಟಂಥ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು ಅವರೆಲ್ಲರ ಮೇಲೂ ಕೂಡ ಗುಂಡಾ ಕಾಯ್ದೆಯಲ್ಲಿ ಕೇಸನ್ನು ದಾಖಲಿಸಬೇಕು ಹಾಗೂ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಬಂಧಿಸಿ ಅವ್ರ ಮೇಲೆ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು. ಯಾಕೆಂದರೆ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ದಂಡಾಧಿಕಾರಿಗಳು, ಇಂಥ ಒಂದು ದಂಡಾಧಿಕಾರಿಗಳ ಕಚೇರಿ ಗೊತ್ತಿಲ್ಲ ಅಂತಂದರೆ ಇಂಥ ಅವಿವೇಕಿಗಳು ಇನ್ನೇನು ಮಾಡ್ಬೋದು ಅಂತಕ್ಕಂಥ ವಿಚಾರವನ್ನು ತಿಳಿಬೇಕಾಗಿದೆ. ಇಂಥ ಗುಂಡಾಗಳಿಗೆ ಮುಂದೆ ಅವಕಾಶವನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರಲಿ, ಜಿಲ್ಲಾಧಿಕಾರಿಗಳಾಗಿರಲಿ ಕೊಡಬಾರ್ದು. ಕೊಟ್ಟರೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠವನ್ನು ಈ ಗುಂಡಾಗಳಿಗೆ ಕಲಿಸ್ಬೇಕು ಅವರು ಅಂತ ಹೇಳ್ತಕ್ಕಂಥ ವಿಚಾರವನ್ನು ಮಾತಾಡೋಕ್ಕೆ ಇಷ್ಟಪಡ್ತೇನೆ.
ರಾಮ ಮಂದಿರ ಉದ್ಘಾಟನೆಯನ್ನು ನಾವೆಲ್ಲರೂ ಸಹ ಸ್ವಾಗತಿಸಿದ್ದೀವಿ. ದೇವಸ್ಥಾನಗಳಲ್ಲಿ ಹೋಮ ಹವನ ಮಾಡಲಿಕ್ಕೆಲ್ಲ ಅವಕಾಶ ಇದೆ. ಇವರು ಬೇಕು ಅಂತಲೇ ಒಂದು ಏನು ಇಲ್ಲಿ ಜಾತಿ ಜಾತಿಗಳ ಮಧ್ಯೆ ಮತ್ತು ಧರ್ಮಗಳ ಮಧ್ಯೆ ಘರ್ಷಣೆ ಮಾಡಬೇಕು ಅನ್ನೋದೇ ಬಿ ಜೆ ಪಿ ಉದ್ದೇಶ. ಆ ಉದ್ದೇಶದಿಂದ ಈ ರೀತಿ ಮಾಡಲಿಕ್ಕೆ ಕೊಡ್ತಾರೆ. ಇದನ್ನು ನಾವು ಖಂಡಿಸ್ತೀವಿ. ಮುಂದೆ ಯಾವುದೇ ಈ ಥರ ಈ ಥರ ಘಟನೆಗಳು ಆಗಬಾರ್ದು. ಇವತ್ತು ನಮ್ಮ ಸರ್ಕಾರ ಗೊತ್ತಿದೆ ನಿಮಗೆಲ್ಲ, ಸರ್ಕಾರ ಅವರಿಗೆ ಈ ರೀತಿ ಯಾವುದೇ ಒಂದು ಕೋಮುಗಲಭೆ ಆಗಲಿ ಮಾಡಲಿಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶನ ಮಾಡಿಕೊಡಲ್ಲ. ಇವರು ಬಿ ಜೆ ಪಿಯವ್ರು ಮಾಡ್ತಿರೋದು ತಪ್ಪು. ಇದು
ಕೇವಲ ಡಿ ಸಿ ಆಫೀಸ್ ಎದುರುಗಡೆ ಬಂದು ಹೋಮ ಕುಂಡಗಳನ್ನು ಇಟ್ಕೊಂಡು ಅದರಲ್ಲಿ ನಾವು ಏನು ಹೋಮ ಹವನಗಳನ್ನು ಮಾಡ್ತೀವಿ ಅಂಥೇಳಿ ಯಾವುದೋ ಕಾರಣಕ್ಕೋಸ್ಕರಾಗಿ ಎಲ್ಲಿ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಒಂದು ನಿಬಂಧನೆ ಹಾಕಿದರೆ ಆ ಜಾಗಕ್ಕೆ ನಮಗೆ ಹೋಗಲಿಕ್ಕೆ ಜಾಗ ಮಾಡಿಕೊಡ್ಬೇಕು ಅಂತೇಳಿ, ಪರ್ಮಿಷನ್ ಮಾಡಿಕೊಡ್ಬೇಕು ಅಂತೇಳಿ ಮಾಡಿರುವಂಥದ್ದು ತಪ್ಪದು. ಅದು ಕೂಡ ಡಿ ಸಿ ಆಫೀಸ್ನಲ್ಲಿ ಕಾನೂನು ಪ್ರಕಾರವಾಗಿ ಅವರು ಏನು ಮೆಮೊರಂಡಮ್ ಕೊಡ್ಬೋದಿತ್ತು ಅಥವಾ ಅವರ ಅಹವಾಲುಗಳನ್ನು ಕೊಡ್ಬೋದಿತ್ತು. ಅದನ್ನು ಬಿಟ್ಟು ಅಸಹ್ಯಕರವಾಗಿ ಬಂದು ಡಿ ಸಿ ಆಫೀಸಿಗೆ ನುಗ್ಗಿ ಅಲ್ಲಿ ಎಲ್ಲ ದಾಂಧಲೆ ಮಾಡಿರೋದು ಇದು ಪ್ರಜಾಪ್ರಭುತ್ವಕ್ಕೆ ಒಂದು ಕಪ್ಪು ಚುಕ್ಕೆ ಅಂತ ನನಗೆ ಅನ್ನಿಸ್ತಾ ಇದೆ. ಇಂಥದ್ದನ್ನು ಮಾಡಬಾರ್ದು. ಅವರ ಹಿರಿಯರುಗಳು, ಪಾರ್ಟಿಯ ಮುಖಂಡರುಗಳು ಅವರಿಗೆ ಸಲಹೆ ಕೊಡಬೇಕಾಗ್ತದೆ. ಅಂಥ ಘಟನೆಗಳನ್ನು ಮಾಡಬಾರ್ದು. ತಮ್ಮದು ಏನೇ ಇದ್ದರೂ ಕೂಡ ಅವರು ಬಂದು ಅಹವಾಲುಗಳ ಮೂಲಕ ಪ್ರಜಾಪ್ರಭುತ್ವದಲ್ಲಿ ಏನಿದೆ ಆ ರೀತಿಯಲ್ಲಿ ನ್ಯಾಯವನ್ನು ಪಡ್ಕೊಳ್ಬೇಕೇ ಹೊರತು ಈ ರೀತಿ ಮಾಡೋದನ್ನು ಕಾಂಗ್ರೆಸ್ ಪಕ್ಷ ಖಂಡಿಸ್ತದೆ.
ಇವತ್ತು ರಾಮ ಮಂದಿರ ಹೆಸರಿನಲ್ಲಿ ರಾಜಕೀಯ ಮಾಡಕ್ಕೆ ಹೊರಟಿರುವ ಬಿಜೆಪಿ ಸರ್ಕಾರ ಅದಕ್ಕೆ ತಕ್ಕ ಪಾಠ ಈ ಸಲ ಜನ ಕಲಿಸ್ತಾರಂತೇಳಿ ನಮಗೆ ವಿಶ್ವಾಸ ಇದೆ. ಹಾಗಾಗಿ ಈ ಈ ಸಲ ಜ ಎಲ್ಲ ಜನಗಳಿಗೆ, ಈ ದೇಶದ ಜನಗಳಿಗೆ ಮನವಿ ಮಾಡೋದೇನಂತ ಹೇಳಿದರೆ, ಗುಂಡಾಗಿರಿ ಸರ್ಕಾರವನ್ನು ರದ್ದುಪಡಿಸಿ ಕಾಂಗ್ರೆಸ್ ಸರ್ಕಾರವನ್ನು ಕೊಡಬೇಕು ಅಂತೇಳಿ ಎಲ್ಲ ಈ ದೇಶದ ಜನಗೆ ಮನವಿ ಮಾಡ್ತಾರೆ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.